ಮೇಡಮ್, ಬಹಳ ಜನ ನಿಮ್ಮನ್ನ ನೋಡ್ಬೇಕು ಅಂತ ಕಾಯ್ತಾ ಇದ್ದಾರೆ. Just 5 minutes.
ನಮಸ್ಕಾರ.
ನಮಸ್ಕಾರ.
ರೂಪಾದೇವಿಯವರೇ, ರಾಮದೇವ್ರ ಗುಡಿಗೆ ಹೋಗೋ ರಸ್ತೆನಲ್ಲಿ ಇನ್ನೂ ಟಾರ್ ಹಾಕ್ಸಿಲ್ಲ, ಓಡಾಡೋದೇ ಕಷ್ಟ.
ಹೌದಾ? ಸೆಕ್ರೆಟರಿ ಹತ್ರ ಹೇಳಿ, ಅವ್ರು ನೋಡಿ ಸರಿ ಮಾಡಿಸ್ತಾರೆ.
ಆಗ್ಲಿ ತಾಯಿ.
ನಮಸ್ಕಾರ ತಾಯಿ.
ನಮಸ್ಕಾರ.
18ನೇ ತಾರೀಕು ನಮ್ಮ ಸಂಘದ ವಾರ್ಷಿಕೋತ್ಸವ. ತಾವು ಆ ದಿವಸ ನಮ್ ಚೀಫ್ ಗೆಸ್ಟ್ ಆಗಿ ಬರ್ಬೇಕು ಅಂತ ನಮ್ಮ ಪ್ರಾರ್ಥನೆ.
ಓ, I am sorry, ಆವತ್ತು ನನಗೆ ಲೆಜಿಸ್ಲೇಟರ್ಸ್ ಮೀಟಿಂಗ್ ಇದೆ. ಸೆಕ್ರೆಟರಿ ನೋಡಿ ಬೇರೆ ಡೇಟ್ ತಗೊಳ್ಳಿ.
ಆಗ್ಲಿ ತಾಯಿ, ಬರ್ತೀವಿ.
ನಮಸ್ಕಾರ.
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 Good afternoon madam. Good afternoon miss Daniel. ನಿಮ್ಮನ್ನ ನೋಡಿದ ತಕ್ಷಣ ಜ್ಞಾಪಕ ಬಂತು. ತಾರಾ ಹೇಗಿದ್ದಾಳೆ?
ತಾರಾ ಚೆನ್ನಾಗಿ ಇದ್ದಾಳೆ. This time Tara class ಅಲ್ಲಿ ಫಸ್ಟ್ ಬಂದಿದ್ದಾಳೆ.
Very good. ಅವಳು ನೋಡಿ ಒಂದ್ ತಿಂಗಳಾಯ್ತು. ಬೈ the by, ಸ್ಕೂಲಿಂದ ಎಷ್ಟೊತ್ತಿಗೆ ಬರ್ತಾಳೆ?
5:30ಗೆ ಬರ್ತಾಳೆ.
ಮೈ ಗಾಡ್, 4:30ಗೆ ನಾನು ಏರ್ಪೋರ್ಟ್ಗೆ ಹೋಗ್ಬೇಕು. ಓಕೆ, ಅವಳು ಬಂದ್ರೆ ನಾನು ಕೇಳಿದಂತ ಹೇಳಿ.
Okay madam.
Thank you. Tara, Tara, ಬೆಳಿಗ್ಗೆ ಆಯ್ತು ಹೇಳಮ್ಮ. ತಾರಾ.
ಅಮ್ಮ ಬಂದಾಯ್ತಾ?
ಅಮ್ಮ ಬಂದು ಆಯ್ತು, ಹೋಗು ಆಯ್ತು.
ಎಲ್ಲಿಗೆ?
ಮದ್ರಾಸ್ಗೆ.
ಹೋಗ್ಲಿ, ಮೆಡ್ರಾಸ್ಗೆ ಹೋಗ್ಲಿ, ಬಾಂಬೆಗೆ ಹೋಗ್ಲಿ, ಡೆಲ್ಲಿಗೆ ಹೋಗ್ಲಿ, ನಾನು ಹೇಳಲ್ಲ.
ಜಾಣ್ ಮರಿ ಅಲ್ವಾ, ಹಾರ್ಲಿಕ್ಸ್ ಕುಡಿಯಮ್ಮ.
ನಾನು ಕೋನ್ ಮರಿ, ಕುಡಿಯೋಲ್ಲ.
ನೀನ್ ಕುಡಿದೆ ಹೋದ್ರೆ ಮಿಸ್ ಡೇನಿಯಲ್ ಬರ್ತಾರೆ.
ಡೇನಿಯಲ್ ಬರ್ಲಿ, ಗೀನಿಯಲ್ ಬರ್ಲಿ, ನನ್ಗೇನು ಭಯ ಇಲ್ಲ.
ಆಯಾ, ತಾರಾ ಇನ್ನು ಎದ್ದಿಲ್ಲ?
ಎದ್ದಿದ್ದೀನಿ ಮಿಸ್ ಡೇನಿಯಲ್.
ಮುಖ ತೊಳಿ, ಹಾರ್ಲಿಕ್ಸ್ ಕುಡಿ. Come on, get up.
ಹಾ, ಕುಡಿತೀನಿ miss Daniel.
Come on, come on.
ಮುಖ ನೋಡು, soda.
Ram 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 Ram. ಚಿಚೆ, ಚಪ್ಪಲಿ ಹಾಕೊಂಡು ದೇವರ ಮನೆಯೊಳಗೆ ಬರ್ತಾರ? ನಡಿ ಆಚೆ.
ಅಜ್ಜಿ
ಆಚೆ ಹೋಗ್ತೀಯ, ಕೆನ್ನೆಗೆ ಎರಡು ಕೊಡ್ಲ.
Yes, please do it. Okay. ಹೇಗಿದೆ ಮಂಜುನಾಥ್?
ಚೆನ್ನಾಗಿದ್ದೀನಿ Kumar.
Yes. No, no, tomorrow is too early, there is no time. ಹೇಗಿದೆಯಾ ಮಂಜುನಾಥ್? ಮನೆ ಕಡೆ ಎಲ್ಲ ಕ್ಷೇಮನ?
Oh yes, everybody is fine.
Hello, yes speaking. ಹಾ ಹಾ, ವೆರಿ ಗುಡ್. ಓಕೆ, ಕಾನ್ಪುರಲ್ಲಿ ಸಿಗ್ತೀನಲ್ಲ, ಅಲ್ಲೇ ಮಾತಾಡೋಣ. ಮಂಜುನಾಥ್.
Hello, Kumar speaking. What? Impossible. Security ಇಲ್ಲದೆ 10 lakhs ವ್ಯವಹಾರ ಸಾಧ್ಯ ಇಲ್ಲ. Miss Prafulla, half an hour ಯಾವುದೇ ಫೋನ್ ಕಾಲ್ಸ್ ಬಂದರೂ ಕನೆಕ್ಟ್ ಮಾಡಬೇಡ ಅಂತ ಆಪರೇಟರ್ಗಳು.
Hello, I am Tara here. Daddy ಹತ್ರ ಮಾತಾಡ್ಬೇಕು.
ಡ್ಯಾಡಿ ತುಂಬಾ ಬ್ಯುಸಿಯಾಗಿದ್ದಾರೆ, ಯಾವ ಫೋನ್ ಕಾಲ್ ಬಂದ್ರು ಕೊಡ್ಬೇಡ ಅಂದಿದ್ದಾರೆ.
ನಾನು ಅವ್ರ ಡಾಟರ್.
ತಾರಾ, ಯಾರಿಗೆ ಫೋನ್ ಮಾಡ್ದೆ?
ಡ್ಯಾಡಿಗೆ.
ಇನ್ನೊಂದ್ಸಲ ಫೋನ್ ಮಾಡಿದ್ರೆ I will beat you.
ನನ್ನ ಪ್ರೋಗ್ರೆಸ್ ಕಾರ್ಡ್ಗೆ ಸೈನ್ ಮಾಡಬೇಕು.
ನಾನಿಲ್ಲ, ನಾನ್ ಸೈನ್ ಮಾಡ್ತೀನಿ. ಇಡು ಫೋನ್.
ಸಂಜೆ ಊರಿಗೆ ಹೋಗ್ತಾ ಇದ್ದೀನಿ, ಹಾಗೆ ನಿಮ್ಮನ್ನೆಲ್ಲ ನೋಡ್ಕೊಂಡು ಹೋಗೋಣ ಅಂತ ಬಂದೆ.
ಬಹಳ ಸಂತೋಷ. ರೂಪ ನೋಡಿದ್ಯಾ?
ಮನೇಲಿದ್ದಾರಾ?
ನಾನು ಅವಳನ್ನು ನೋಡೆ ಒಂದು ವಾರ ಆಯ್ತು. ಮದ್ರಾಸಿನ ಬಂದ್ಲೋ ಇಲ್ವೋ ಗೊತ್ತಾಗ್ಲಿಲ್ಲ. ಸ್ವಲ್ಪ ಇರು, ನನ್ನ ಸೆಕ್ರೆಟರಿನ ವಿಚಾರಿಸ್ತೀನಿ. Miss Prafulla, come here.
Yes sir.
ನನ್ನ ಹೆಂಡತಿಯಲ್ಲಿ? Where is my wife?
ನಿನ್ನೆ ಗುಲ್ಬರ್ಗಕ್ಕೆ ಹೋಗಿದ್ರು.
ಇವತ್ತೆಲ್ಲಿದ್ದಾರೆ?
ಅದ್ ನನಗೆ ಗೊತ್ತಿಲ್ಲ ಸರ್, ಅವ್ರ ಸೆಕ್ರೆಟರಿನ ಕೇಳಬೇಕು.
ಅವ್ರ ಊರಿಗೆ ಬಂದ್ಮೇಲೆ ನನಗೊಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡ್ಕೊಡಿ ಅಂತ ಅವ್ರ ಸೆಕ್ರೆಟರಿ ಫೋನ್ ಮಾಡಿ ಹೇಳು.
Okay sir.
ಚೆನ್ನಾಗಿದೆ ಕಣಯ್ಯ, ನಿನ್ ಹೆಂಡತಿ ನೀನ್ ನೋಡೋಕೆ ಸೆಕ್ರೆಟರಿ ಪರ್ಮಿಷನ್ ಬೇಕಾ?
ಮಂಜುನಾಥ್, ಬಿಸ್ನೆಸ್ ನಲ್ಲಿ ನಾನ್ ಬ್ಯುಸಿ, ಅವಳು MLA ಬೇರೆ, ಜನಸೇವೆಯಲ್ಲಿ ಅವಳು ಬ್ಯುಸಿ, ಏನ್ ಮಾಡಕ್ಕಾಗುತ್ತೆ?
ನೀವಿಬ್ರು ಹೀಗೆ ಬಿಸಿ ಆಗೋದ್ರೆ ಆ ಮಗು ಗತಿ ಏನಯ್ಯ?
ಮಗು ನೋಡ್ಕೊಳಕ್ಕೆ ಮನೇಲಿ ಗವರ್ನೆಸ್ ಇದ್ದಾಳೆ, ಒಳ್ಳೆ ಸ್ಕೂಲಿಗೆ ಸೇರಿಸಿದ್ದೀನಿ.
ಪ್ರತಿದಿನ ಬೆಳಗ್ಗೆ ನಾವು ಏಳುವ ಹೊತ್ತಿಗೆ ಸರಿಯಾಗಿ ನಮ್ಮ ತಾಯಿ ಬಿಸಿ ಬಿಸಿಯಾಗಿ ತಾರಾ ಬರ್ದಿಯಾ? ನಮ್ಮ ತಾಯಿ ಗುಲ್ಬರ್ಗ, ಮಂಗಳೂರು, ಮೈಸೂರು ಎಂದು ಸುತ್ತುತ್ತಿರುವರು. ನಮ್ಮ ತಂದೆ ನಾನು ಹೇಳುವ ಹೊತ್ತಿಗೆ ಮನೆಯಲ್ಲಿ ಇರುವುದಿಲ್ಲ. ತಾರಾ, ಏನಮ್ಮ ಇದು? ನಾನು ಹೇಳಿದ್ದೇನು, ನೀನ್ ಬರೆದಿರೋದೇನು? ಯಾಕಮ್ಮ ಅಳ್ತಾ ಇದ್ಯಾ? ಯಾಕಮ್ಮ? ನಿನ್ ತಾಯಿ ಊರ್ಲಿಲ್ವೇನೋ? ಅಳ್ಬೇಡಮ್ಮ, ಅಳ್ಬೇಡ.
ಏನ್ ತಿಮ್ಮ ಇಷ್ಟೊಂದ್ ಸಾಮಾನಿದೆ? ಒಂದ್ ಆಟೋ ರಿಕ್ಷಾನಾದ್ರೂ ಮಾಡ್ಕೊಂಡ್ ಬರ್ಬಾರ್ದಾಗಿತ್ತಾ?
ಈ ಎರಡು ಕಾಲ ಆಟೋ ರಿಕ್ಷಾ ಇರ್ಬೇಕಾರೆ ಅದೆಲ್ಲ ಯಾಕೆ ಅಂತ. ಅದು ಅಲ್ಲದೆ ಈ ತಿಮ್ಮ ಆಂಜನೇಯನ್ ಭಕ್ತ, ಶಕ್ತಿ ಜಾಸ್ತಿ. ಅವೋ ನಮ್ ಪದ್ಮ ಮೇಡಮ್ಗೆ ಮೊದಲೇ ಗೊತ್ತು ಮಾಡಿ ಅವತ್ತು ಆಟೋ ರಿಕ್ಷಾದಲ್ಲೇನು ಲಾರಿಯಾಗಿ ತುಂಬ್ಕೊಂಬತ್ತೀನಿ.
ಮದುವೆ ಅಂದ್ರೆ ಸಾಕು, ಮೂರ್ ಮಾರ್ ದೂರ ಇರ್ತಾಳೆ.
ಇನ್ನೇನು ಎಲ್ಲರೂ ನಮ್ ಬಜಾರಿ ಗೌರಿ ಹಂಗ ಇರ್ತಾರೆ. ಅಮ್ಮ, ಎಲ್ಲ ಹೆಂಗಸರು ಹಿಂಗೇನೆ, ಮೊದ್ಲು ದೂರ ದೂರ ಇರ್ತಾರೆ, ಆಮ್ಯಾಕೆ ಹತ್ತತ್ರ ಬರ್ತಾರೆ.
ಸಾಕ್ ಸುಮ್ನಿರೋ.
ಅಮ್ಮ, ನಾನ್ ಬರ್ತೀನಮ್ಮ.
ಟಿಫನ್ ಮಾಡಲ್ವೇನಮ್ಮ?
ಇಲ್ಲಮ್ಮ, ಲೇಟ್ ಆಗುತ್ತೆ, ನಾನ್ ಬ್ಯಾಂಕಿಗೆ ಬೇರೆ ಹೋಗ್ಬೇಕು.
ಪದ್ಮಮ್ಮ, ಬ್ಯಾಂಕ್ಗೆ ನಾನು ಹೋಯ್ತೀನಿ, ನೀವು ಟಿಫನ್ ಮಾಡ್ಬಿಟ್ಟು ಸ್ಕೂಲ್ಗೆ ಹೋಗಿ.
5-10 ರೂಪಾಯಿ ಆಗಿದ್ರೆ ನಿನ್ ಕೈನಲ್ಲೇ ಕಳಿಸ್ತಾ ಇದ್ದೆ. 500 ರೂಪಾಯಿ ಕಟ್ಬೇಕಪ್ಪ.
ಅಮ್ಮ, ಇವನು ನಿಯತ್ತಿನ ನನ್ ಮಗ, ಪ್ರಾಣನಾರು ಬಿಡ್ತಾನೆ, ಕದಿಯಕ್ಕಿಲ್ಲ.
ತಪ್ಪು ತಿಳ್ಕೊಬೇಡ ತಿಮ್ಮ, ನಿನಗೆ ಬ್ಯಾಂಕ್ನಲ್ಲಿ ಹಣ ಡೆಪಾಸಿಟ್ ಮಾಡೋದು ಗೊತ್ತಾ?
ಡಬ್ಬಾ ಸೀಟು ಅಂದ್ರೆ?
ಡಬ್ಬಾ ಸೀಟ್ ಅಲ್ಲ, ಡೆಪಾಸಿಟ್ ಅಂದ್ರೆ ಹಣ ಕಟ್ಟೋದು.
ಇದೇ ಮಾ ಗಣಂದಾರಿ ಕೆಲ್ಸ. ದಿನ ಪೊಲೀಸ್ ಸ್ಟೇಷನ್ಗೆ ಹೋಗೋ ಭೂಪನ್ಗೆ ಬ್ಯಾಂಕ್ ಹೋಗಿ ಡಬ್ಬಾ ಸೀಟ್ ಮಾಡೋದ್ ಕಷ್ಟವಾ? ಕೊಡಿ ಕೊಡಿ.
500 ರೂಪಾಯಿ ಇದೆ, ಭದ್ರವಾಗಿ ಇಟ್ಕೋ.
5,000 ರೂಪಾಯಿ ಇರ್ಲಿ, ತಿಮ್ಮನ್ ಕೈ ಕೊಟ್ಮೇಲೆ ಮುಗೀತು. ನೀವೇನು ಟಿಫನ್ ಮಾಡಿ. ಬುಟ್ಟನ ಇದನ್ನ ನನ್ನ ಮಗಂದನ್ನ ಬಿಗ್ಗಿಯಾಗಿ ಕಟ್ಟಿ ಬಿಡ್ತೀನಿ. 500 500 500. Bank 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 500.
ಲೇ ತಿಮ್ಮ ತಿಮ್ಮ ತಿಮ್ಮ, ಲೇ
ಏನೋ ತಮ್ಮ, ಅವಸರ ಅವಸರ,
ಎಲ್ಲಿಗೋ ಓಡ್ತಾ ಇದೀಯಾ? ಏನೋ ಅಂತ ಅವಸರ?
ಬ್ಯಾಂಕ್ಗೆ ಹೋಗೋ ಅವಸರ.
ಎಲ್ಲ ನನ್ನ ಮಗನೇ, ಟಿಫನ್ ಕ್ಯಾರಿಯರ್ ಹೊರೋ ನಿನಗೂ ಬ್ಯಾಂಕಿಗೂ ಏನು ಸಂಬಂಧ?
ಏನ್ ಅನ್ಕೊಂಡ್ಬಿಟ್ಟ ಜಗ್ಗು, ಈ ತಿಮ್ಮನ 500 500 ಇದೆ ಮರಿ ಒಳಗಡೆ.
ಎಲ್ಲಿ ಎಲ್ಲಿ?
ಆಸೆ ನೋಡು ಕೇಳಿ ನನ್ನ ಮಗನೇ, ನಿಂಗ್ ತೋರಿಸ್ತೀನಾ?
ಏನ್ ಗುರು, ಆ ಜುಜ್ಬಿ 500 ರೂಪಾಯಿ ಮೇಲೆ ಕಣ್ಣಾಕ್ತಿಯಲ್ಲ?
ಲೇ, ಇವನಿಗಿರೋದು ಎರಡರ ಮೇಲೆ ಕಣ್ಣು, ಒಂದು ಹೆಣ್ಣು, ಇನ್ನೊಂದು
ಅಷ್ಟೇ ತಾನೇ.
ಅಣ್ಣು, ಹಣ ಕಟ್ಟೋ ಬ್ಯಾಂಕು ಇದೇನಾ?
ಹ್ಮ್, ಇದೆ.
ಏನಣ್ಣ ಹಂಗ್ ನೋಡ್ತೀಯಾ?
ಇದ್ರಾಗೆ ಏನಂತ ಬರ್ದೈತೆ?
ಇಲ್ಲಿ ಉಗೀರಿ.
ಓ, ಚಂದಾಗೈತೆ ಕಾನೂನು. ಇಲ್ಲಿ ಉಗಿದ ಮ್ಯಾಗೆ ಒಳಗಡೆ ಹಣ ಕಟ್ಬೇಕಾ? ನೀವು ಹಣ ಕಟ್ಟಕ ಬಂದಿದ್ದೀರಿ?
ಹೌದು.
ಏನಣ್ಣ ಇದು, ರೂಪಾಯಿ ತೆಗೆದು ಹೊರಗಡೆ ಮಡಗಿದ್ದೀರಾ? ಒಳಗಡೆ ಮಡ್ಕೊಳ್ಳಿ, ಯಾವನಾರೋ ನೋಡ್ಬಿಟ್ರೆ ಕದ್ದು ಬಿಡ್ತಾನೆ. ನಾನು ಒಳಗಡೆ 500 ಮಡಗಿವ್ನಿ, ಯಾವನ್ಗೂ ಗೊತ್ತಿಲ್ಲ. ಇದಕ್ಕೆ ಯಾವನಾರೋ ಹಾಕಿದ್ರೆ ಕತ್ರಿ, ನಾನ್ ಹಾಕ್ತೀನಿ ಚಾಕು.
ಸರಿ ನಡಿ, ಹಣ ಕಟ್ಬೋಣ.
ಮತ್ ಉಗಿರಿ. ನಡ್ರಿ ನಡ್ರಿ.
ಬಾಬಾ,
ಹಣ ಕಟ್ಟೋದು ಎಲ್ಲಿ?
ಈ ಡಬ್ಬದಲ್ಲಿ.
ಇದ್ರಾಗ. ಇದ್ರ ಮ್ಯಾಗೆ ಏನಂತ ಬರ್ದೈತೆ?
ನಿಮ್ಮ ಹಣ ಈ ಡಬ್ಬದಲ್ಲಿ ಹಾಕುವುದು. ನಿಮ್ ಪಾಸ್ಬುಕ್ ಇದೆಯಾ?
ಇಲ್ಲ, ಪದ್ಮ ಮೇಡಮ್ ಈ ಪುಸ್ತಕ ಕೊಟ್ಟವ್ರೆ.
ಸರಿ, ಇದರಲ್ಲಿ ಹಣ ಇಟ್ಟು ಡಬ್ಬದಲ್ಲಿ ಹಾಕ್ಬಿಡೋದು. ಹಾಕು.
ನಾನ್ ಹಾಕ್ತೀನ, ಮೊದ್ಲು ನೀವ್ ಹಾಕಿ.
ಓ,
ಮತ್ತೆ ನೀವು ಪುಸ್ತಕನೇ ಹಾಕ್ಲಿಲ್ಲ.
ಅದು ನೆನ್ನೆನ ಹಾಕ್ಬಿಟ್ಟಿದ್ದೆ.
ಹಂಗ? ಹನುಮಂತಪ್ಪ, ಮಾರುತಿ, ಒಳ್ಳೇದ್ ಮಾಡಪ್ಪ.